ಬ್ಯಾಕ್ ಹಿಂದೆ ಬನ್ನಿ.
ಸಾಹೇಬ್ ಅಂಬೇಡ್ಕರ್ಗೆ ಜೈ! ಸಾಹೇಬ್ ಅಂಬೇಡ್ಕರ್ಗೆ ಜೈ! ಅಂಬೇಡ್ಕರ್ಗೆ!
ಫೋಟೋ, ಫೋಟೋ ಅಕ್ಕ ಸ್ವಲ್ಪ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಕೈ ಕೈ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜೈ ಭೀಮ್.
ಜಿಂದಾಬಾದ್.
ಜಿಂದಾಬಾದ್.
ಮಂಜಣ್ಣನವರಿಗೆ.
ಇಲ್ಲ, ಇವತ್ತು ಅಸಮಾನತೆ ಇಲ್ಲ, ಎಲ್ಲರೂ ಗೌರವವಾಗಿ ಬದುಕಬೇಕಂತ ಅನ್ನೋ ಒಂದು ಸಂವಿಧಾನ.
ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ. ಗಬ್ಬರ್ ಸಿಂಗ್. ಸುರೇಶ್ ಬಾಬು. ವೆಂಕಟರಾಜು. ಹರೀಶ್. ಮುನಿಕುಮಾರ. ಆನಂದ, ಆನಂದ. ಶಾಂತ್ ಕುಮಾರ್ BM.
ಅಂಬೇಡ್ಕರ್ಗೆ.
Naveen HC. Nandakumar S.
ಆಯ್ತಾ ಹಿಡ್ದಿದ್ದು? ಹಿಡಿಯಪ್ಪ ಈಗ ಎಲ್ರನ್ನೂ.
ಲಿಖಿತ. ಯಾರು ಹುಡ್ಕಾಕತ್ತಾರ ಅದಕ್ಕೆ.
ಅವ್ರಿಗೆ ಓಟ್ ಹಾಕ್ಬೋದಾಗಿತ್ತು. ಯಾರು ಗ್ರಾಜುಯೇಷನ್ ಮಾಡಿರ್ತಾರೆ ಅವರು ಓಟ್ ಹಾಕ್ಬೇಕಾಗಿತ್ತು. ಟ್ಯಾಕ್ಸ್ ಕೊಟ್ಟವ್ರು ಓಟ್ ಹಾಕ್ಬೋದು. ಆಮೇಲೆ ನೂರಾರು ಎಕರೆ, ಸಾವಿರಾರು ಎಕರೆ ಜಮೀನುಗಳು ಯಾರು ಹೊಂದಿದ್ರೋ ಅವರು ಓಟ್ ಹಾಕ್ಬೋದಾಗಿತ್ತು. ಅಂದ್ರೆ 4% ಜನ ಇವತ್ತು ಓಟ್ ಹಾಕಿತ್ತು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶ್ರಮದಿಂದ ಇವತ್ತು ಎಲ್ಲಾ ಜನರಿಗೂ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮಹಿಳೆಯರು, ಇವತ್ತು ಅವರೆಲ್ರಿಗೂ ಇವತ್ತು ಬ್ರಿಟಿಷರ ಹತ್ರ ಮಾತಾಡಿ ಓಟ್ ಕೊಟ್ಟಿದ್ದಾರೆ. ಓಟು ಬಹಳ ಪವಿತ್ರವಾದದ್ದು. ಅಂಬೇಡ್ಕರ್ ಹೇಳ್ತಾರೆ ಪಾರ್ಲಿಮೆಂಟ್ ಅಲ್ಲಿ, ಇವತ್ತು ಓಟ್ ಹಕ್ಕು ನಿಮಗೆ ಕೊಟ್ಟಿದ್ದೀನಿ, ನಾನು ಕೊಡಿಸಿದ್ದೀನಿ. ಓಟು ನಮ್ಮ ತಾಯಿ ಇದ್ದಾಗೆ, ಓಟು ನಮ್ಮ ಮಗಳಿದ್ದಾಗೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಓಟ್ ಮಾರಬೇಡಿ. ನೀವೇನಾದ್ರೂ ಓಟಕ್ಕ ಸಣ್ಣ ಸಣ್ಣ ಅಭ್ಯಾಸಗಳಿಗೆ ಮಾರುವಾಗ ಏನಾದ್ರೂ ಓಟ್ ಮಾರಿದ್ರೆ ನಮ್ಮ ತಾಯಿನ ಮಾರದಂಗೆ, ನಮ್ಮ ಮಗಳನ್ನ ಮಾರದಂಗೆ ಅಂತ ಹೇಳ್ತಾರೆ. ಇದನ್ನ ಓಟ್ನ ಪವಿತ್ರತೆ ನೀವೆಲ್ಲ ಕಾಪಾಡ್ಕೋಬೇಕಾಗ್ತೈತೆ. ಓಟು ಸಾಮಾನ್ಯದ ಇದಲ್ಲ, ಒಂದು ಓಟು ಒಂದು ಸರ್ಕಾರನ ಬೀಳಿಸುವಂತಹ ಒಂದು ಶಕ್ತಿ ಇರ್ತೈತೆ ಒಂದು ಓಟ್ಗೆ. ಅದರಿಂದ ನೀವೆಲ್ಲನೂ ಜಾಗೃತರಾಗಬೇಕು. ಓಟು ಯಾರು ಒಳ್ಳೆಯವರು, ಈ ಪಾರ್ಟಿ ಆ ಪಾರ್ಟಿ ಇನ್ನೊಂದು ಪಾರ್ಟಿ ಅಲ್ಲ, ಯಾರು ನಿಮ್ಮನ್ನ ಸಮರ್ಥವಾದಂತಹ ನಾಯಕತ್ವ ಇರ್ತೈತೆ, ನಿಮ್ಮನ್ನೆಲ್ಲ ಸರಿಸಮಾನವಾಗಿ ನೋಡ್ತಾರೋ ಅಂತವ್ರಿಗೆ ನೀವು ಮತ ಚಲಾವಣೆ ಮಾಡ್ಬೇಕಾಗ್ತೈತೆ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರೋದು. ಅದರಿಂದ ಇವತ್ತು ಗೌರ್ಮೆಂಟ್ ಸ್ವಾಮ್ಯದ, ಸರ್ಕಾರಿ ಸ್ವಾಮ್ಯದ ಫ್ಯಾಕ್ಟ್ರಿಗಳು, ಕಂಪನಿಗಳು ಎಲ್ಲ ಮುಚ್ತಾ ಇದ್ದಾರೆ, ಎಲ್ಲ ಪ್ರೈವೇಟೈಸೇಷನ್ ಆಗ್ತಾ ಐತೆ. ಇವ ಮೂರುನು ಏನ್ ಪ್ರೈವೇಟೈಸೇಷನ್ ಆಗ್ತಾ ಐತೆ, ಇವತ್ತು ಗ್ರಾಮೀಣ ಭಾಗದ ಮಕ್ಕಳು ಏನು ಓದ್ತಾ ಇದ್ದಾರೆ, ಇವ್ರು ಯಾರಿಗೂ ಒಂದು ಕೆಲಸ ಸಿಗಲ್ಲ, ಗೌರ್ಮೆಂಟ್ ಕೆಲಸ. ಇವತ್ತೆಲ್ಲ ಪ್ರೈವೇಟೈಸೇಷನ್ ಆದಾಗ ಎಲ್ಲಿ ಕೆಲಸ ಅಂತ ನಾವು ಹುಡ್ಕಕ್ಕಾಗ್ತೈತೆ. ಸರ್ಕಾರಗಳು ಈ ತರ ತೀರ್ಮಾನ ತಗಂತಾವೆ. ಹಾಸ್ಪಿಟಲ್ ಪ್ರೈವೇಟೈಸೇಷನ್ ಆಗ್ತಾ ಐತೆ, ಹೆಲ್ತ್. ಇವತ್ತು ಗ್ರಾಮೀಣ ಭಾಗದಲ್ಲಿ ಏನೋ ಒಂದು ಸಣ್ಣ ಕಾಯಿಲೆ ಬಂದ್ರೆ ಹೋಗಿ ಹಾಸ್ಪಿಟಲ್ ಇಲ್ಲಿ ತೋರಿಸ್ಕೋಬಹುದು. ಆದ್ರೆ ದೊಡ್ಡ ದೊಡ್ಡ ಕಾಯಿಲೆಗಳನ್ನ ಬೆಂಗಳೂರಿಗೆ ಬರೀತಾರೆ. ನೀವು ಅಲ್ಲಿ ಹೋದಾಗ ಲಕ್ಷಾಂತರ ರೂಪಾಯಿ ಬಿಲ್ ಕಟ್ಟಿದ್ರೆ ಒಳಗಡೆ ಸೇರಿಸ್ತಾರೆ, ಇಲ್ಲ ಅಂತಂದ್ರೆ ವಾಪಸ್ ಕಳಿಸ್ತಾರೆ. ಇದ್ರ ಮುಖಾಂತರ ಸಾವಿರಾರು ಜನ ಇವತ್ತು ಹಳ್ಳಿಗಳಲ್ಲಿ ಸಾಯ್ತಾ ಇದ್ದಾರೆ. ಸರ್ಕಾರಗಳು ಎಚ್ಚೆತ್ಕೋತಾ ಇಲ್ಲ.
ಹೆಲ್ತ್ ಇವತ್ತು ಏನ್ ಪ್ರೈವೇಟೈಸೇಷನ್ ಆಗ್ತೈತೆ, ಎಜುಕೇಶನ್ ಮಕ್ಕಳು ಇವತ್ತು ಒಂದು ಕಾನ್ವೆಂಟ್ ಅಲ್ಲಿ ಸೇರಿಸ್ಬೇಕಂದ್ರೆ 1 ಲಕ್ಷ ಬೇಕು. ಅವರ ಡಿಗ್ರಿ ಮಾಡ್ಬೇಕು ಅಂತಂದ್ರೆ ಸುಮಾರು 1 ಕೋಟಿ ಹತ್ರ ಹತ್ತತ್ರ ಆತೈತೆ ಅವ್ರು ಓದಿಸಿ ಒಂದು ಡಿಗ್ರಿ ತಗೋಬೇಕಾದ್ರೆ ಎಲ್ಲ ನಾವು. ಆದ್ರೆ ಅವ್ರು ಓದಿರೋರ್ಗೆ ಕೆಲಸ ಕೊಡಕ್ ಆಗ್ತಾ ಇಲ್ಲ ಸರ್ಕಾರಗಳು. ಅವ್ರು ಇವತ್ತು ಕೇರ್ ಆಫ್ ಫುಟ್ಪಾತ್ ಆಗಿದ್ದಾರೆ ಯುವಕರು. ಇವತ್ತು ಯುವಕರು ಏನಾಗಿದ್ದಾರೆ, ಈ ವ್ಯವಸ್ಥೆ, ಈ ಸಮಾಜ, ಈ ರಾಜಕೀಯ ಆಡಳಿತದ ಮೇಲೆ ಬೇಸತ್ತು ಬಿಟ್ಟಿದ್ದಾರೆ ಈ ದೇಶದಲ್ಲಿ ಯುವಕರು. ಲಕ್ಷಾಂತರ ಜನ ಇವತ್ತು, ಕೋಟ್ಯಾಂತರ ಜನ ಯುವಕರು ಇವತ್ತು ಉದ್ಯೋಗ ಇಲ್ದಿರ ಅಲ್ದಾಡ್ತಾವ್ರೆ. ಇವತ್ತು ಪ್ರತಿ ಹಳ್ಳಿಯಲ್ಲೂ ನೋಡ್ರಿ ನೀವು, ಯುವಕರು ಕೆಲಸನೇ ಇಲ್ಲ. ಯಾವ್ಯಾವ್ದೋ ದುಶ್ಚಟಗಳ ಸೇರ್ಕೊಂಡು ಕುಡಿಯೋದು, ಇನ್ನೊಂದು ಮತ್ತೊಂದು ಮಾಡ್ಕೊಂಡು ಕೆಲಸ ಇಲ್ಲ, ಏನೂ ಇಲ್ಲ, ಊಟಕ್ಕೆ ಸಂಪಾದನೆ ಇಲ್ಲ, ತಾಯಿ ತಂದೆಗಳ ಮೇಲೆ ಆಧಾರ ಪಟ್ಟಿರ್ತಾರೆ, ಯಾವ್ದೋ ಒಂದು ಡಿಗ್ರಿ ತಗೊಂಡಿರ್ತಾರೆ, ಕೆಲಸ ಇರಲ್ಲ. ಇವೆಲ್ಲನೂ ಸಂವಿಧಾನದಲ್ಲಿ ಆರ್ಟಿಕಲ್ 38, 42, 47, ಆರ್ಟಿಕಲ್ 15 ಎಲ್ಲನೂ ಹೇಳ್ತಾ ಐತೆ, ಓದಿದವ್ರು ಕೆಲಸ ಕೊಡ್ಬೇಕು ಸರ್ಕಾರ. ಆಮೇಲೆ ರೈತರಿಗೆ ಏನ ಊರಲ್ಲಿ ಪ್ರತಿಯೊಬ್ಬರಿಗೂ 3 ಎಕರೆ ಆರ್ಟಿಕಲ್ 38 ಹೇಳ್ತಾ ಐತೆ, ಪ್ರತಿಯೊಬ್ಬರಿಗೂ ಜಮೀನ್ ಕೊಡ್ಬೇಕು, ಕೆಲಸ ಕೊಡ್ಬೇಕು, ಜಮೀನ್ ಕೊಡ್ಬೇಕು, ಪ್ರತಿಯೊಬ್ಬರಿಗೂ ಆರೋಗ್ಯ ಕೊಡ್ಬೇಕು. ಇವೆಲ್ಲನೂ ಸಂವಿಧಾನದಲ್ಲಿದೆ. ಈ ಸಂವಿಧಾನ ಅರ್ಥ ಮಾಡ್ಕೊಳ್ಳಕ ಈ ಸರ್ಕಾರಗಳು ಬಿಡ್ತಾ ಇಲ್ಲ ನಮ್ಮನ್ನ. ಇವತ್ತು 77 ವರ್ಷ ಆಗಿದೆ. ಇವತ್ತು ಸಂವಿಧಾನ ಅಂದ್ರೇನು, ಸಂವಿಧಾನದ ಮೂಲ ಆಶಯಗಳಂದ್ರೇನು, ರಾಜಕಾರಣ ಅಂದ್ರೇನು, ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಂದ್ರೆ ಏನು ಅಂತ ಅಂದ್ಬಿಟ್ಟು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಯಾರೋ ಬಂದು ಏನೋ ಒಂದ್ ಹೇಳ್ತಾರೆ, ಅವ್ರೇನೋ ಒಂದ್ 100 200 ಕೊಟ್ರೆ ನಾವು ಓಟ್ ಹಾಕ್ಬಿಡ್ತೀವಿ, ಅವ್ರು ಹೇಳ್ದಂಗೆ ಕೇಳ್ತೀವಿ. ಇದು ಹೋಗ್ಬೇಕಿದು. ನಾವು ಸ್ವಂತ ಒಂದು ಆಸಕ್ತಿ ಮೇಲೆ ಇವತ್ತು ನಾವು ಬೆಳಿಬೇಕಾಗ್ತೈತೆ. ಅದರಿಂದ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡ್ತಾ ಹೋಗ್ತಾ ಇದ್ರೆ ಇವತ್ತು ದಿನಗಟ್ಲೆ ಮಾತಾಡ್ಬೋದು. ಹೆಣ್ಮಕ್ಳಿಂದ ಮೊದಲುಗೊಂಡು ಅನೇಕ ಜನ ಬದಲಾವಣೆ ಆಗಿದ್ದಾರೆ. ಎಂತ ಸೀರಿಯಲ್ ಅಪ್ಪ, ಎಂತ ಇದು ವಾಸ್ತವಿಕವಾದಂತದ್ದು, ಸತ್ಯ ಅದು, ಸಿನಿಮಾ ಮಾದರಿ ಅಲ್ಲ ಅದು. ಏನು ವಾಸ್ತವಿಕವಾಗಿ ಏನ್ ನಡೆದಿದೆಯೋ ಇತಿಹಾಸ ಅದನ್ನು ಇವತ್ತು ತೋರಿಸ್ತಾ ಇದ್ದಾರೆ. ಅದನ್ನು ನೋಡಿ ಬಹಳ ಜನ ಬದಲಾವಣೆ ಆಗಿದ್ದಾರೆ. ಈ ತರ ಬದಲಾವಣೆ ಆಗ್ಬೇಕು. ಆ ಮಹಾನಾಯಕದಲ್ಲಿ ಆತ ಎಷ್ಟು ಕಷ್ಟಪಟ್ಟಿದ್ದಾನೆ, ಯಾವ ರೀತಿ ಮೇಲಕ್ಕೆ ಬರ್ತಾನೆ, ಎಷ್ಟು ಅಸಮಾನತೆ, ಎಷ್ಟು ದೌರ್ಜನ್ಯ, ಎಷ್ಟು ಅವಮಾನ, ಊಟ ಇಲ್ದರ ಎಷ್ಟು ಇದು ಮಾಡಿ ಈ ಜನಕ್ಕೆಲ್ಲಾನು ಏನೋ ಒಂದು ಈ ಸಮಾಜದಲ್ಲಿ ಕೊಟ್ಟು ಹೋಗಿದ್ದಾರೆ ಅವರು. ಅದು ನಾವು ಅದನ್ನ ಸುಳ್ಳು ಮಾಡಬಾರ್ದು. ಅವ್ರಿಗೆ ಏನು ಈ ದೇಶಕ್ಕೆ ಕೊಟ್ಟಿದ್ದಾರೆ ನೀವೆಲ್ಲ ಅರ್ಥ ಮಾಡ್ಕೊಂಡ ಹೋದ್ರೆ ಇನ್ನು 10 ವರ್ಷದಲ್ಲಿ ಈ ಸಂವಿಧಾನನ ಇವತ್ತು ಬದಲಾವಣೆ ಮಾಡುವಂತಹ ಅವಕಾಶಗಳು ಬಹಳ ಇದೆ. ಸಂವಿಧಾನ ಏನಾದ್ರೂ ಬದಲಾವಣೆ ಆಯ್ತು ಅಂತಂದ್ರೆ ನಾವು ಮತ್ತೆ ಹಿಂದಕ್ಕೆ 100 ವರ್ಷ ಹೋಗ್ಬೇಕಾಗ್ತೈತೆ. ಇವತ್ತು ಬರೀ SC STಗಳೆಲ್ಲ ಈ ದೇಶದ ಯಾರು ಬಡವರು ಇರ್ತಾರೆ, ಯಾರು ಅಲ್ಪಸಂಖ್ಯಾತರು ಇರ್ತಾರೆ, ಯಾರು ಹಿಂದುಳಿದವರು ಇರ್ತಾರೆ, ಯಾರು ಮಹಿಳೆಯರು ಇರ್ತಾರೆ, ಇವರೆಲ್ಲನೂ 100 ವರ್ಷ ಹಿಂದಕ್ಕೆ ಹೋಗ್ಬೇಕಾಗ್ತೈತೆ ಸಂವಿಧಾನ ಬದಲಾವಣೆ ಆದ್ರೆ. ಇವತ್ತು ಬಿಜೆಪಿ ಅವರು ಸರ್ಕಾರ ಹೇಳ್ತಾ ಐತೆ ನಮ್ಗೆ 400 ಸೀಟ್ ಬರಬೇಕು ಅಂತ. 400 ಸೀಟ್ ಬಂದ್ರೆ ಅವ್ರು ನೇರವಾಗಿ ಹೇಳ್ತಾರೆ ನಾವು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ.
ಸಂವಿಧಾನ ಬದಲಾವಣೆ ಮಾಡಬೇಕು ಅಂದ್ರೆ ಒಂದು ಕ್ಯಾಟಗರಿ, ನಿಮ್ಗೇನು ಸರ್ಕಾರ ಇವತ್ತು ಉಚಿತವಾಗಿ ವಿದ್ಯೆ ಕೊಡ್ತಾ ಐತೆ, ಉಚಿತವಾಗಿ ಅಕ್ಕಿ ಕೊಡ್ತಾ ಐತೆ, ಉಚಿತವಾಗಿ ನಿಮ್ಗೆ ನೌಕರಿ ಕೊಡ್ತಾ ಐತೆ, ಏನೇನು ಗೌರ್ಮೆಂಟ್ ಇಂದ ಸೌಲಭ್ಯಗಳು, ಆರೋಗ್ಯ ಕೊಡ್ತಾ ಐತೆ, ಇವೆಲ್ಲನೂ ಪುಕ್ಸೇಟಿ ಏನೇನು ಕೊಡ್ತಾ ಐತೆ ಗೌರ್ಮೆಂಟ್, ಅವೆಲ್ಲನೂ ನಿಲ್ಲಿಸುವಂತ ಒಂದು ಪ್ರಯತ್ನ. ಆ ಕ್ಯಾಟಗರಿ ಪೂರ್ತಿ ಸಂಪೂರ್ಣವಾಗಿ ನಾಶ ಆಗ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು, ಒಂದು ಅಜೆಂಡಾ ಇಟ್ಕೊಂಡು ಇವತ್ತು ಹೊರಟಿದೆ ಇವತ್ತು ಸರ್ಕಾರ. ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಸಂವಿಧಾನ ಉಳಿದ್ರೆ ನಾವೆಲ್ಲ ಉಳಿತೀವಿ. ಸಂವಿಧಾನ ಹೋಯ್ತು ಅಂದ್ರೆ ನಾಳೆ ನಮ್ಮ ಮಕ್ಕಳಿಗೆ ಭವಿಷ್ಯ ಇರೋದಿಲ್ಲ. ಅವರೆಲ್ಲಾನು ತಿರ್ಗಾ ತಿರ್ಕೊಂಡ್ ತಿನ್ನೋರಾತಾರೆ, ಭಿಕ್ಷೆ ಬೇಡೋರಾತಾರೆ, ಸಂಬಳಕ್ಕಿದ್ದು ಇವತ್ತು ಕೂಲಿ ಮಾಡೋ ಇವು ಇದಾತಾರೆ. ಅದರಿಂದ ನೀವೆಲ್ಲನೂ ದೂರದ ಒಂದು ಇದು ಆಲೋಚನೆ ಮಾಡ್ಬೇಕು ಅಂತಂತ ಮಾತನ್ನ ಹೇಳ್ತಾ, ಇವತ್ತೇನು ಮತ್ತೊಮ್ಮೆ ಬೋರ್ಡ್ ಏನು ಇವತ್ತು ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ಇವತ್ತು ಬೋರ್ಡ್ ಉದ್ಘಾಟನೆ ಮಾಡಿದ್ದೀರಿ. ಈ ಯುವಕರು ಎಲ್ಲರೂ ವಿಚಾರವಂತರಾಗ್ಲಿ.